ಖುಷಿ ಆತ್ರಿ? ಓಕೆ. ಹಾ,
ಅಲ್ಲ ಅಲ್ಲ ಅಲ್ಲ, ಯಾಕಂದ್ರ ನಮ್ ಹೆಣ್ಮಕ್ಳು ಬಿಸಿ ಬಿಸಿದ ಅಡಿಗೆ ಮಾಡಿ ಹಾಕ್ಯಾರ, ಅದಕ್ಕೆ ಇಟ್ ಹುರುಪ್ನ್ಯಾಗ ಅದಾರ, ಅದಕ್ಕೆ ಶಕ್ತಿ ಬಂದೈತಲ್ಲ ನಿಮಗ.
ಏನ ಏನಾರ
ನಮ್ ಹೆಣ್ಮಕ್ಳು ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ್ಯಾರ, ಅನ್ನ ಸಾಂಬಾರ ರೊಟ್ಟಿ ಪಲ್ಯ ಅಂತ ಮಾಡಿ ಹಾಕ್ಯಾರ, ಅದಕ್ಕೆ.
ಅವೇ ನಾವ್ ದುಡ್ಡು ತಂದ್ ಹಾಕ್ಲಿಕ್ಕೆ ನೀ ಏನು ಮಾಡಿ ಹಾಕ್ತಿದ್ದೆ ಯವ್ವ?
ಏ ಅಕ್ಕ, ನಾವ್ ಏನ್ ಕೆಲ್ಸ ಮಾಡಂಗಿಲ್ಲ ಅಕ್ಕ, ಮನ್ಯಾಗೂ ಮಾಡ್ತೀವಿ, ಇವ್ರನ್ನೆಲ್ಲ ಸೇವಾ ಮಾಡ್ತೀವಿ, ಮತ್ತ ಹೊಲಕ್ ಹೋಗಿ ದುಡ್ ದುಡ್ಕೊಂಡ್ ಬರ್ತೀವಿ.
ಏಯ್, ಹೊಲಕ್ ಹೋಗಿ ಏನ್ ದುಡಿತಿ?
ಏ ಹೊಲಕ್ ಹೋಗಿ ಕಸ ತೆಗಿತೀವಿ ನಾವು ಹೊಲ್ದಾಗ.
ಎದ್ರ ಬದುನ್ಯಾಗನ?
ಏ ಅಣ್ಣ, ನಿಮಗ್ ಗೊತ್ತೈತಿಲ್ಲ ನಾವ್ ಹುಲ್ ಕಿತ್ತೀವಿ ಅನ್ನೋದು?
ಏಯ್ ಅಣ್ಣ, ಏಯ್ ಅಣ್ಣ ಅನ್ಬೇಡ, ಎಲ್ಲಾರು ಅಣ್ಣ ತಮ್ಮ ಅಂದ್ರ ನಾವೇನ್ ಮಠಕ್ ಹೋಗೋದನ? ಹಂಗ ದೋಸ್ತ
ಇಲ್ಲಿ ಕೂತವ್ರು ನಮ್ಮ ಅಣ್ಣ ತಮ್ರು.
ತಡಿ, ಪರೀಕ್ಷೆ ಮಾಡುವ ಒಮ್ಮೆ ಅಣ್ಣ ಅಣ್ಣ.
ಅಣ್ಣ
This line is totally busy.
ನಮ್ಮ ತಮ್ಮಂದ್ರು
ಎಂಟು ದಿನ ಆತವ ಹೋದ, ಮಾಡಿ ಬಂದೆ ಇಲ್ಲ.
ಕಾಕಂದ್ರು.
ಈಗ ಬತ್ತು ನೋಡ್ರಿ ಹುಲಿ. ಏನು ಅಣ್ಣ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗೈತಲ್ಲ.
ನಮ್ಮ ಅಕ್ಕಗ ನೋಡಿ ನೆದರ್ ಮಾಡಕ್ ಹೋಗ್ಬೇಡ್ರಿ ಯಾರು.
ಅಯ್ಯ ನಿಮ್ಮ ಅಪ್ಪ ನೋಡ, ಏಯ್ ನಿಮ್ಮ ಅಪ್ಪ ನೋಡ,
ಅಪ್ಪ ಇಲ್ಲಿ ನೋಡಿ ನನ್ನ ಮಾನ ಮರ್ಯಾದೆ ತೆಗಿಕತ್ತಾರಪ್ಪ ಇಲ್ಲಿ.
ಆ ನಿಮ್ಮ ಅಪ್ಪ ಕೈ ಮೈ ಕೊಡ. ಏಯ್
ಆವಿ ಕೊಡ ಪಾಪ. ಮಾತಾಡೋದು ಮಾತಾಡ್ತಿ, ಎರಡು ಒಮ್ಮೆಕ್ಲೆ ಕೊಟ್ಟು ಬಿಡ್ಬೇಕು ನೋಡ್, ಹಂಗ ಮಾತಾಡ.
ಒಂದ್ ತೊಂದ್ರ ಒಂದ್ ಪ್ರಿಯನ
ಆಯ್
ನನಗ್ ಬ್ಯಾಡಪ್ಪ.
ಅಲ್ಲ ಈಗ ಅಲ್ಲ ಈಗಿನ ಹುಡುಗರಿಗೆ ಒಂದ ನಿಭಾಯಿಸಕ್ಕ ಆಗೋದಿಲ್ಲ, ಇನ್ ಎರಡು ಆಕತೈತೆ ಮಕ ನೋಡ.
ಏಯ್ ಏನು ಬೈ,
ಬರೇ ಬರೇ ಮೊಬೈಲ್ ಒಳಗೆ ಹೆಚ್ಚ ಅಲ್ಲ.
ಅವ ಅವ ನೋಡ ನಾಕ್ ನಾಕ್ ಆತ ಅಣ್ಣ.
ಹಾಯ್
ಒಂದ್ ಮಾಡಿ ಕೈಯಾಗ ಸಿಕ್ತ್ರ ಹಾಕೊಂಡ್ ಬುರ್ಗ ತಗೋತಾರ, ಇನ್ನು ನಾಲ್ಕು ಮಾಡಿದ್ರ ಲಿಂಬೆ ತೋಟಕ್ಕ ಒಯ್ತಾರ.
ಹಾಯ್ ಇಲ್ಲಿ ನೋಡಲ್ಲಿ ಏನಿದ್ರು ಬರೇ ನಿಮ್ ಹುಡುಗರು ಏನಿದ್ರು ಮೊಬೈಲ್ ಒಳಗ ಬರೀ ಎಚ್ ಡಿ ಸಮೇತ
ಆ
ಅಕ್ಕ ಅಕ್ಕ ನಮಗ ಎಷ್ಟ್ ಚಂದ ಬೆಳೆಸಿ ಅನ್ನೋದು ಹೇಳ ಅವ್ರಿಗೆ.
ಪಿಕ್ಚರ್. ಹಾ
ನನಗನ್ಸುತ್ತ ನೀವಿಟ್ಟು ಬೆಳ್ಳಗಿರ್ಬೇಕಾದ್ರ, ನೀ ಈ ನಮನೆ ದುಂಡ ದುಂಡಗ ರುಬ್ಬಕಲ್ಲಿದ್ದಾಗ ಇರ್ಬೇಕಾದ್ರ, ನಿಮ್ಮಪ್ಪ ನಿನಗ ದಿನ ಮುಂಜಾನೆ ಸಂಜೆಲೆ ಹಾಲಲ್ಲಿ ಹೇಲ್ ಹಾಕಿ ಕುಡಿಸ್ಯಾನ.
ಆದ್ರ ಆದ್ರೆ ಹಾ ಹಾ ಸಿ
ಮತ್ತೇನ
ಅಲ್ಲ ಅದು ಅಲ್ಲ ಅಲ್ಲ
ಹಾಲ ಅವಿ ಯಾಲಕ್ಕಿ ಯಾಲಕ್ಕಿ
ಮತ್ ನಾ ಏನಂದೆ, ಹೇಲಕ್ಕೆ ಅಂದೆ, ಆಟ ಸ್ಪೀಡ್ ಅಂದಿನಪ್ಪ.
ಯಾದ
ಅಲ್ಲ, ನಮ್ಮ ಅಕ್ಕ ಸಣ್ಣಕ್ಕಿದ್ದಾಗ ಕೇಸರಿ ಹಾಕೊಂಡು ಆಪಲ್ ತಿಂದು ಬೆಳೆಸಿ ನಮ್ಮ ಅಕ್ಕ.
ಅವಿ ನಿಮ್ ನಿಮ್ಮ ಸಣ್ಣಕ್ಕೆ ಐಕೆ
ಆ ಇವ ನಮ್ಮ ಮಂದಿ ನೋಡಿ ನೀನು
ಹೌದು
ಅವ ನೋಡ ಕಾಕ ಹೆದ್ರೆ ಬಿಟ್ಟ.
ಬಾಯಿಲ. ಓಯ್ ನಮ್ಮ ಹೋದಾಳ ಬಾ. ನೋಡಲ್ಲಿ ಹೆಂಗ್ ಕುಂತಾರ ನೋಡಲ್ಲಿ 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 ಟೋಪಿ ಟೋಪಿನ ಸೆರ್ಗಿ ಸೀರೆ ಉಟ್ಕೊಂಡು ಹೆಂಗ್ ಕುಂತಾರ ಮೂವಾರು.
ಯಾರ ಮೂರ್ ಮಂದಿ ಅದಾರ ಅವ್ರು. ಈಗ ಇವತ್ತಿ ಹಚ್ಕೊಂಡಲ್ಲ ಆಕೆ ನಿಮ್ಮವ.
ಆ ಚಸ್ಮಾ ಚಸ್ಮಾ ಹಾಕೊಂಡಾಳಲ್ಲ.
ಏ ಮುಂದ ಮತ್ತ ಹಸಿರು ಸೀರೆ ಹಿಂದ ಓ ಸಂತೂರ್ ಸಬ್ಕಾರ ಇದ್ದಂಗ ಒಂದ್ ತೊಂದ್ರ ಮೂರ್ ಫ್ರೀ.
ಆ ನಮ್ ದೊಡ್ಡವ ನಮ್ ಸಣ್ಣವ. ಓಯ್
ಹಾ,
ಇಲ್ಲಿ ಮಗಳು ಕೊಟ್ಟಾಳ ಗುಂಡ್ ಕಲ್ಲಂಗ
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿದನ.
ಎಂ ರೆಡ್ಡಿ ಮಲ್ಲಮ್ಮಗ.
ಹ್ಮ್
ಅಕ್ಕ ಇಲ್ಲಿ ಬಾ, ಇಲ್ಲಿ ಯಾವತ್ತು ನನ್ ಪಕ್ಕ ನಿಂದಿರ್ಬೇಕ, ಬಾ ಇಲ್ಲಿ.
ಹಾ
ಬಿಜಾಪುರ ಸಿಂದಗಿ ಅಡ್ಡಾಡೋ ಟವರಸ್ ದಾರಿ ಆಗ್ಯಾದ.
ಮಮ್ಮಿ ಅಸಹ್ಯ ಮಾಡತ್ತಾನ, ಬಂದ್ಬಿಡ್ತೀನಿ ತವರ್ ಮನಿಗೆ.
ನಿನಗ ಜೋಡಿ ಇಲ್ಲೇ ಐತ್ ನೋಡ.
ಅವ ನೋಡು, ಅಲ್ಲ ಅವ ನೋಡು, ಅಲ್ಲ ಹೊಡೆಯೋದು
ಅಣ್ಣ ಏನಂತನ್ ಗೊತ್ತನ? ಅಣ್ಣ ಏನಂತನ್ ಗೊತ್ತನ?
ಹೊಡೆಯೋದು ಹೊಡೆದ. ಹಾ
ಮೈಲಾರಣ್ಣ ಅದು ನೋಡಿದ್ರೆ ಟವರಸ್ ಲಾರಿ ಆಗೈತಿ, ನಾ ಇಂಡಿಕಾ ಕಾರ್ ಆಗಿನಿ. ಅಪ್ಪಿ ತಪ್ಪಿ ಮ್ಯಾಗ್ ಬಿದ್ರೆ ನನ್ನ ಪರಿಸ್ಥಿತಿ ಏನಾಗ್ಬೋದತ್ತ ನಾವು. ನಡಿ ಈಗ.
ಗಾದಿ ಮ್ಯಾಗ ಗಾದಿ ಮ್ಯಾಗ ಕೂತಂಗ ಆಗುತ್ತಾ, ಮತ್ತೇನಾಗುತ್ತಾ ಮಾವ?
ಆ ಅಣ್ಣ ಇದ ಗಾದೆ ಇದನ್ ಇದು ತೆಲುಗು ತಗೊಂಡ್ ಹೋಗಿದ್ದಾನೆ.
ದಾ ಆ ಆಕಿ ನಮ್ ತಂಗಿ ನಾ ಕೊಡಲ್ಲ.
ಓಕೆ, thank you, ಧನ್ಯವಾದಗಳು. ಈಗ ಒಂದು ಹಾಸ್ಯದ ಸ್ಕಿಟ್ ಅನ್ನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. ನಮ್ಮ ಖ್ಯಾತ ಕಲಾವಿದರು TV nine, Chintu TV, Colors Kannada, D D Chandana ವಾಹಿನಿಯಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿರುವಂತಹ ನಮ್ಮ ಎಲ್ ಎಸ್ ಸರ್ ಗೋಕಾಕ್ ಅವರಿಂದ ಅದ್ಭುತವಾದ ಒಂದು ಹಾಸ್ಯದ ಸ್ಕಿಟ್ ಅನ್ನ. ದಯವಿಟ್ಟು ಶಾಂತತೆಯಿಂದ ಇರೋಣ. ಬಹಳ ಅದ್ಭುತವಾದ ಕಾರ್ಯಕ್ರಮ ಏರ್ಪಡಿಸ್ಯಾರ ನಮ್ಮ ಹರನಾಳ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರು ತಾಯಂದಿರು. ನಿಮ್ಮೆಲ್ಲರಿಗೂ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ,
ವಾ ಮಂದಿ ಅಂತ ಚಂದ ಕುಂತಾರ ಏನ್ ನೀನು? ಹಾ ಮಾತಾಡ್ಸ್ತೀನಿ ಆಮೇಲೆ.
ನಮ್ಮ ತಂಡದಲ್ಲಿ ಆಗಮಿಸಿರ್ತಕ್ಕಂಥ ಹಾಸ್ಯ ಚಕ್ರವರ್ತಿಗಳಾಗಿರ್ತಕ್ಕಂಥ ನಮ್ಮ ಎಲ್ಲೇಶ್ ಅಣ್ಣಾಜಿ ಅವರಿಂದ ಒಂದು ಹಾಸ್ಯ ಚಲಕನ್ನ ತೆಗೆದುಕೊಂಡು ಬರೋಣಂತ. ಮತ್ತೆ ನೆನಪಿಡಿ, ಉತ್ತರ ಕರ್ನಾಟಕದ ಹೆಮ್ಮೆಯ ವಾದ್ಯಗೋಷ್ಠಿ ನಿಮ್ಮ ಮನೆಯ ಮಗನಾಗಿರ್ತಕ್ಕಂಥ ಅಪ್ಪಾಜಿ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಗುಡುಗುಂಟಿ ನಿಮ್ಮ ಮನೆಯ ಮಗ ಮೈಲಾರಿ ಅವರ ನೇತೃತ್ವದಲ್ಲಿ ಮೂಡಿ ಬರುವಂತಹ ಕಾರ್ಯಕ್ರಮ. ಹಂತ ಹಂತವಾಗಿ ಕಾರ್ಯಕ್ರಮ ಕೊಡೋದು ನಮ್ ಕೆಲಸ, ಎಂಜಾಯ್ ಮಾಡೋದು ನಿಮ್ ಕೆಲಸ.
ಸಮಸ್ತ.